ನಾನು ಶಿವಾನಂದ ಅಡ್ಡಾಡಿ. ಇಲ್ಲಿ ಏನಪ್ಪ ಅಂದ್ರೆ ಒಂದು ನಾವು ಇವತ್ತು ತಿಕೋಟ ತಹಶೀಲ್ದಾರ್ ಆಫೀಸ್ ಮುಂದೆ ಬಂದಿದ್ದೀವಿ. ತಹಶೀಲ್ದಾರ್ ಆಫೀಸ್ನಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಬಹಳ ಒಂದು ಒಂದು ಏನೋ ವಂಶ ವೃಕ್ಷವನ್ನು ತೊಗೋಬೇಕಾದ್ರೆ ಹಲವಾರು ಏನಪ್ಪ ಅಂದ್ರೆ 8-10 ತಿಂಗಳಿಂದ ತಿರುಗಾಡಿಸಿದ್ದಾರೆ ಒಬ್ಬರಿಗೆ. ಅವರು ಇದ್ದಾರೆ ಈಗ ಸಮಯ, ಅವರು ಊಟ ಸಮಯ ಹೋಗ್ತಾರಂತ ಹೇಳಿ ನಾನು ಬೇಗ ಒಳಗೆ ಹೋಗ್ಬೇಕಂತ ಹೋಗ್ತಿದ್ದೀನಿ. ಹಾಗಾಗಿ ಬಂದ್ಗಡೆ ಎಲ್ಲ ವಿವರಣೆ ಕೊಡ್ತಿದ್ದೀನಿ. 8 ತಿಂಗಳಾದರೂ ಅವರು ವಂಶಾವಳಿಯನ್ನು ಕೊಟ್ಟಿಲ್ಲ. ಹಾಗಾಗಿ ಅವರು ದುಡ್ಡಿಗೆ ಬೇಡಿಕೆಯನ್ನು ಇಡ್ತಿದ್ದಾರೆ. ದುಡ್ಡಿನ ಸಲುವಾಗಿ ಅವರು ನನಗೆ ವಿಳಂಬ ಮಾಡಿದ್ದಾರೆ ಅನ್ನುವಂಥ ವಿಚಾರ ಇಟ್ಕೊಂಡಿದ್ದಾರೆ. 2-2 3-3 ಸಲ ಹಾಕ್ತರು ರಿಜೆಕ್ಟ್ ಮಾಡ್ತಿದ್ದಾರೆ ಅಂತ ಅನ್ನುವಂಥ ವಿಚಾರ. ಹಾಗಾಗಿ ನಾನು ಅವರಿಗೆ ಮಾತಾಡಿಸೋಣ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಹೊಂಟಿದ್ದೇನೆ. ಅವರು ಎಲ್ಲಿದ್ದಾರೆ? ಅವ್ರಿಗೆ ನಾನು ಇದನ್ನು ಕೇಳಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ
ನೋಡ್ಬೋದು, ಇದು ಹೊಸ ಬಿಲ್ಡಿಂಗು. ಅವ್ರ ಮನೇಲಿ ಈಗ ಆಗಿದ್ರೆ ಅವ್ರು ಸುಮ್ ಕೊಡ್ತಿದ್ರು. ಇದು ಸಾರ್ವಜನಿಕ ಆಸ್ತಿ ಅಲ್ಲ.
ಸರ್,
ಮುರಿದ್ರು
ಆಫೀಸ್ ಏನ ಶಿಫ್ಟ್ ಐತ್ರಿ, ಬರೇ ಬೋರ್ಡ್ ಹಚ್ಚಿಟ್ರ, ಸ್ಟಿಕ್ಕರ್ ಹಚ್ಚಿಟ್ರ.
ಎಲ್ಲಿ ಅಲ್ಲಿದೆ ಅರ್ಧೂರು ಹೋಗ್ಬಾರ್ದು.
ವ್ಯವಸ್ಥೆನೇ ಹಾಗೆ.
ಸರಿ, ಅಂದ್ರೆ ಮೈಕ್
ಸರ್ಕಾರದ ಕಚೇರಿ ಅಂದ್ರೆ ಅವರಿಗೆ ಏನು ಹಾಳಾಗಿ ಹೋಗ್ಲಿ, ಅವ್ರಿಗೆ ಏನು
ಒಂದು ನಿಮಿಷ ಅವರು ಮಾತಾಡ್ಬಾರ್ದು.
ಯಾರು ಆಫೀಸರ್ ಇಲ್ಲ.
ಅಲ್ಲ, ನೀವು ಎಲ್ಲಿ ಕೊಟ್ಟಿದ್ರಿ ನನ್ನ ಪತ್ರ?
ನಾವು ಅರ್ಜಿ ಅಲ್ಲಿ ಹಾಕಿದ್ದೇವ್ರಿ ಸರ್.
ಅಲ್ಲ ಆಯ್ತು, ಇಲ್ಲಿ ಬಂದು ನೀವು ಎಲ್ಲಿ ಭೇಟಿಯಾಗಿದ್ರಿ? ಎಲ್ಲಿ ಕೊಟ್ಟಿದ್ರಿ?
ಇಲ್ಲಿ ರೀ, ಇವ್ರು ತಹಸೀಲ್ದಾರ್ ಆಫೀಸರ್ ಇಲ್ಲಿ ಭೇಟಿ ಆಗಿದ್ದೇವ್ರಿ ನಾವು.
ಯಾರು?
ಕೇಸ್ ವರ್ಕರ್ ಇಲ್ಲಿ ಇರ್ತಾರೆ.
ಸರಿ ಸರಿ ಆಯ್ತು, ನೀವು ಯಾರು ಹೊರಗಡೆ ಹೋಗ್ಬಾರ್ದು, ಯಾರು ಒಂದು ನಿಮಿಷ ತಪ್ಪಂತ ಅದ. ಈಗ ಸಮಯ ಎಷ್ಟಾಯಿತು?
ಇದೇನಾ ಇದಾರ?
ಒಂದು ಹಾಂ ಹಾಂ 8ರಿಂದ 1:30 ಇದೆ.
8ರಿಂದ 1.5 ಗಂಟೆ ಐತ್ರಿ.
ಮತ್ತು ಇನ್ನೂ 1:30 ಆಗಿಲ್ಲ. ಅಲ್ಪ ಯಾರು ಒಬ್ಬರು ಇಲ್ಲ ಆಫೀಸ್ನಲ್ಲಿ, ತಹಶೀಲ್ದಾರ್ನೂ ಇಲ್ಲ, ಅಧಿಕಾರಿನೂ ಇಲ್ಲ.
1.5 ಗಂಟೆ ಆಗಿಲ್ಲ ಇನ್ನು.
ಸರಿ ಆಯಿತು, ಉಳ್ದವ್ರು ಯಾರು ಒಳಗಡೆ ಹೋಗ್ಬಾರ್ದು, ಬನ್ರಿ ಬನ್ರಿ.
ಆದ್ರೂ
ಹಾಂ ಸರಿ ಆಯ್ತು, ನೀವು ಹೋಗ್ಬಾರ್ದು ಹೌದಾ? ಯಾರು ಅಂದರೆ RH Sunagar ಅವರು ಶಿರಸ್ತಾರ್ ಇದ್ದಾರಾ?
ನೋಡ್ಬೋದು.
ಅಲ್ಲಿ ವಿಲಾಸ್ ಚವ್ಹಾಣ್ ಅವರು ಶಿರಸ್ತಾರ್ ಇಬ್ಬರು ಇದ್ದಾರೆ. ಶಿರಸ್ತಾರ್ ಒಂದು 2 ಸಲ ರಿಜೆಕ್ಟ್ ಮಾಡಿದಾರೆ.
ತಾವರ್ಕೇಡ ಉಪ ತಹಸೀಲ್ದಾರ್ ರೀ ತಗೋರಿ.
ಹಾಂ, ಉಪ ತಹಶೀಲ್ದಾರ್ ಸೋಮಶೇಖರ್ ಅವರ. ಸರಿ, ಇದೇನಪ್ಪ ಅಂದ್ರೆ ಏನು ಈಗ ಇನ್ನೂ 1.5 ಗಂಟೆ ಆಗಿದೆ, ಆಲ್ರೆಡಿ ಎಲ್ಲರೂ ಕಿತ್ಕೊಂಡು ಹೋಗ್ಬಿಟ್ರಲ್ಲ.
ಆಗಿಲ್ಲ ಸರ್, ಇನ್ನು 1.5 ಗಂಟೆ ಆಗಿಲ್ಲ, 5 ನಿಮಿಷ ಏನೋ ಕಮ್ಮಿ.
ಹಾಂ ಇಲ್ಲ ಆಯ್ತು, ಇನ್ನೊಂದು 5 ನಿಮಿಷ ಕಡಿಮೆ ಐತಿ. ಮತ್ತು ಏನು ಈ ಥರ ತಹಶೀಲ್ದಾರ್ ಆಫೀಸ್ ಇಟ್ಕೊಂಡು ಹೆಂಗಪ್ಪ ಇವರು? ಯಾರು MLA MPಗಳು ಇದ್ದಾರೋ, ಏನು ಮಾಡ್ತಾರೋ ಅವ್ರು ಯಾರು ಕೇಳಲ್ಲ ಅವ್ರಿಗೆ ಅವಶ್ಯ. ಈಗ ಅಲ್ಲ, ಇಲ್ಲಿ ಲೋಕಲ್ದಾರ್ ಯಾರಿದ್ದಾರೆ ಮತ್ತೆ? ಇಲ್ಲ ಇಲ್ಲ ಲೋಕಲ್ದಾರ್ ಮೇಲ್ಗಡೆ. ಹಾಂ ಅಲ್ಲ
ಹಂಗಿಲ್ದಾಗಿಲ್ರಿ ಅವ್ರ.
ನಿಮ್ ಸಮಸ್ಯೆ ಏನಾಗಿತ್ತು ಹೇಳ್ರಿ ಸರ್, ಲೈವ್ ಅಲ್ಲೇ ಹೇಳ್ರಿ.
ಹಾಂ ಸರಿ,
ಆ ಸಮಸ್ಯೆ ಏನದ, ಬರೀ ಅರ್ಜಿ ಹಾಕಿದ್ರೆ.
ಅಲ್ಲಿ ಐತಲ್ಲ ಭೂಮಿ ಕೇಂದ್ರ, ಬರ್ರಿ ಇವ್ರೆ. ಹೌದಾ? ಇಲ್ಲ ನೋಡ್ರಿ, ಬರ್ರಿ, ಇಲ್ಲಿ ಬರ್ರಿ, ಬರ್ರಿ ಮ್ಯಾಗ ಐತಿ ಬರ್ರಿ.
ಏನ್ ಮಾಡಕ್
ಅಲ್ಲ ಅಲ್ಲ, ಅವರು ಮೇಲ್ಗಡೆ ಇದೆ ಭೂಮಿ ಕೇಂದ್ರ ಮ್ಯಾಗ ಐತಲ್ರಿ.
ಹೇಳ್ತೀನಿ ಸರ್ ನಾನು. ಸರ್ ಏನಿಲ್ರಿ, ಒಂದು ವಂಶವೃಕ್ಷಕ್ಕೆ ಅರ್ಜಿ ಹಾಕಿದ್ವಿ ರೀ. ಎಷ್ಟನೇ ತಾರೀಕು ರೀ? 2/5/2025ಕ್ಕೆ ಅರ್ಜಿ ಹಾಕಿದ್ವಿ ರೀ. ಅರ್ಜಿ ಹಾಕಿ ಏನಾಯ್ತು ರೀ, ಒಂದು ವಾರ ಬಿಟ್ಟು ನಾವು ವಂಶವೃಕ್ಷ ಕೇಳಕ್ಕೆ ಬಂದೀವಿ ರೀ. ಕೇಳಕ್ಕೆ ಬರೋಣ ಏನಂದ್ರಿ, ಏನೋ ಸರ್ಕಲ್ ಅವರು ಇದು ಬೇರೆ ಡ್ಯೂಟಿ ಒಳಗಿದ್ರು, ಅದಕ್ಕೆ ರಿಜೆಕ್ಟ್ ಆಗೈತೆ ತಂದ್ರಿ. ಆಯ್ತು, ಇನ್ನೊಂದ್ಸಲ ಹಾಕೋಣ ಅಂತ ಹೇಳಿದ್ರಿಂದ ಇನ್ನೊಂದ್ಸಲ ಅದು ನಮ್ಮ ಅರ್ಜಿ ಕೊಟ್ರಿ ನಮ್ಗೆ ಹೊಳ್ಳೆ ಹೋಗಿ ಇನ್ನೊಂದ್ಸಲ ಅರ್ಜಿ ಹಾಕಿವ್ರಿ.
ಏನಂದ್ರಿ?
ಹಾಕಿ ಮತ್ತೊಂದ್ ವಾರ ಬಿಟ್ಟು ಬಂದ್ರು ಅದೇ ರೀಸನ್ ರೀ.
ರಿಜೆಕ್ಟೇ ಮಾಡ್ತಾ ಇದ್ದಾರೆ.
ಹಾ ರೀ, ಮತ್ ರಿಜೆಕ್ಟ್ ರೀ.
ಕಾರಣಗಳು ಕೇಳ್ಬೇಕಾಗಿತ್ತು.
ನೀವು ಹಾಕಕತ್ತೀಯ?
ಕಾರಣಗಳೇನ್ರಿ, ಅದ ಕೇಸ್ ವರ್ಕರ್ ಕಡೆ ಫೈಲ್ ಬಂದತ್ರಿ.
ಹ್ಞೂ
ಕೇಸ್ ವರ್ಕರ್ ಕಡೆ ಫೈಲ್ ಬಂದ ಉಪ ತಹಸೀಲ್ದಾರ್ ಕುಡ್ಲಾ ಅವ್ರು ಕುಡ್ಲಾರ್ಕ್ ರಿಜೆಕ್ಟ್ ಮಾಡಿ ತಗೋತಾರೆ.
ಹ್ಞೂ
ಉಪಲ್ ತಹಸೀಲ್ದಾರ್ ಯಾರು, ಅವ್ರ ಹೆಸರೇನು?
ತವರ್ಕೇಡ್ ಸರ್.
ಹಾಂ,
ಅವ್ರು ಕೇಳೋ.
ಹಾ ರೀ, ಅವ್ರಿಗೆ ಹೋಗಿ ಭೇಟಿ ಆದಿವ್ರಿ ನಾವು ನೆಕ್ಸ್ಟ್ ಟೈಮ್ ರೀ.
ತವರು ಕೇಳು.
ಸೋಮಶೇಖರ್ ತವರ್ಕೇಡ್ ಸರ್ ರೀ, ಅವ್ರಿಗೆ ಹೋಗಿ ಭೇಟಿ ಆಗನತ್ತಾರ್ರಿ. ಇನ್ನೊಂದ್ಸಲ ಅರ್ಜಿ ಹಾಕು ಮಾಡ್ತಾನತ್ತಾರ್ರಿ. ಮತ್ತೀಗ ತಿಂಗಳಾನಗಟ್ಲೆ ಬರೇ ರೈತರು ಮತ್ತೆ ಇದನ್ನೇ ಮಾಡ್ಕೋತ ಕೂತ್ರ
ಯಾಕಂತ?
ಹ್ಞೂ ಹ್ಞೂ
ಅವ್ರದ್ದು ಪರಿಸ್ಥಿತಿ ಏನ್ರಿ,
ಹೌದು,
ಹಾಂ, ಅಲ್ಲ, ನೀವು ಅವ್ರಿಗೆ ಕೇಳ್ಬೇಕು ಸರ್, ಏನಾದರೂ ನಿಮ್ದು ಬೇಡಿಕೆ ಇದೆ ಏನು ಸರ್, ಅದಕ್ಕಾಗಿ ನನ್ನ ಹೊಳ್ಳೆ ರಿಜೆಕ್ಟ್ ಮಾಡ್ತಿರೋ ಒಂದು ಯಾಕೆ, ಯಾವ ಕಾರಣ ಸರ್ ತಿಂಗಳ ಕೇಳ್ಬೇಕಿತ್ತು ಕಡೆಗೆ ಒಂದು.
ರೈತರ ಪರಿಸ್ಥಿತಿ?
ಈಗ ನಾನು ದರು ಸಲ ಬಿಟ್ಟು ಬರೋಕೆ ಬರಲ್ಲ ಹೊಲ ಮನೆತ್ತು. ಏನಾದರೂ ಏನಪ್ಪ ಅಂದ್ರೆ ಇಷ್ಟು ತಿಂಗಳು ತಹಸೀಲ್ದಾರ್ ಅದಾನೋ ಇಲ್ಲೋ ಏನು ಏನು ಬಿಲ್ಡಿಂಗ್ ಬೇರೆ ಕಡೆ ಇನ್ನೊಂದು ಆಫೀಸ್ ಐತೆ ನಿಮ್ಮದು?
ಇಲ್ರಿ, ಇಲ್ಲೇ ರೀ.
ಇದು ಆಫೀಸ್ ಚಾಲೂ ಆಗಿಲ್ಲ ಅನ್ನೋದು ಒಂದ್ ಸ್ವಲ್ಪ ನಮಗೆ ಗೊತ್ತಾಗಲ್ಲ.
ಅಲ್ಲ ಅಲ್ಲ ತಹಸೀಲ್ದಾರ್, ಹಾಂ, ಅಲ್ಲ, ತಹಸೀಲ್ದಾರ್ ಆಫೀಸ್ನಲ್ಲಿ ಒಂದೂವರೆ ಆದ್ರೆ ಇನ್ನೂ ಒಂದೂವರೆ ಆಗಿಲ್ಲ, ಯಾರೂ ಇಲ್ಲಲ್ರಿ.
ಅಂದ್ರೆ ಯಾರೂ ಇಲ್ಲ, ಬೋರ್ಡ್ಗಳಂತೂ ಕಾಣ್ತಾ ಇದಾವೆ, ಬಟ್ ಯಾರು ಅಧಿಕಾರಿನೇ ಕಾಣ್ತಾ ಇಲ್ಲ.
ಅಲ್ಲ, ತಹಸೀಲ್ದಾರ್ ಅದಾರನ್ರಿ?
ಸರ್, ಅವ್ರು ತಹಸೀಲ್ದಾರ್ ಕೈಗೆ ಕೆಲಸ ಮಾಡ್ತಾರ್ರಿ ಅವ್ರು.
ಬರೀ ಟೇಬಲ್ ನೋಡಿ ಹೋಗುದಾ? ಮನೆಗೆ ಹೋಗಿ ಸಹಿ ಮಾಡ್ಕೊಂಡ್ ಬರೋದಾ?
ಹಾಂ, ಅಲ್ಲ, ಏನು
ಇಲ್ಲ,
ನಂಬರ್ ತೊಗೊಳ್ರಿ ಒಂದು ನಿಮಿಷ, ನಿಮ್ಮ ಫೋನ್ ತೊಗೊಳ್ರಿ. ಅಲ್ಲ, ನಂಬರ್ ತೊಗೊಳ್ರಿ ನಿಮ್ಮ ಸಾಹೇಬ್ರ ನಂಬರ್ ಕೊಡ್ರಲ್ಲ, ಒಂದು 2 ನಿಮಿಷ ಮಾತಾಡ್ತೀನಿ.
ಈ ವ್ಯವಸ್ಥೆ ಬದಲಾಯಿಸ್ಬೇಕಂದ್ರೆ ನಾವು ಮೊದಲು ಬದಲಾಗ, ನಾವು ಪ್ರಶ್ನೆ ಕೇಳಿದಾಗ ಮಾತ್ರ ಅವ್ರು ಎಚ್ಚೆತ್ಕೊಳ್ತಾರೆ.
ನಂಬರ್ ಕೊಡ್ರಿ ಒಂದು ನಿಮಿಷ.
ಇಲ್ಲಾಂದ್ರೆ ನಾವು ನಮ್ಮ ನಾವೇ ರಾಜ ನಾವೇ ಪ್ರಧಾನಿ ಹಂಗ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ, ಈಗ ಒಂದು ನಿಮಿಷ ತಹಸೀಲ್ದಾರ್ ಫೋನ್ ಮಾಡೋಣ. ಅದನ್ನು ಓಪನ್ ಸೈಡ್ ಒಂದು ನಿಮಿಷ.
9943. ಕಾಲ್ ಮಾಡಿ ಸರ್, ಏನಂತ ನೋಡಿ.
ಯಾಕಂದ್ರೆ ಸಿಬ್ಬಂದಿನೇ ಇಲ್ಲ, ಒಂದೂವರೆ ಸಮಯ ಯಾರು ಇನ್ನೂ ಒಬ್ಬರು ಸಿಬ್ಬಂದಿ ಇಲ್ಲ ಮತ್ತು.
ಇನ್ನೂ ಒಂದೂವರೆ ಆಗಿಲ್ಲ ಸರ್, ಇನ್ನೂ
ಸರ್
ಹ್ಞೂ, ಅಲ್ಲ,
ಆಗಿಲ್ಲ.
ಅವ್ರೀಗ ಈಗ ರಿಜೆಕ್ಟ್ ಮಾಡಿದ ಬಳಿಕ ಇನ್ನೊಂದ್ಸಲ ಹಾಕತ್ತಾರ್ರಿ.
ಈಗ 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 ಎಷ್ಟರಿಂದ ಎಷ್ಟು ತನಕ ಐತ್ರಿ ಆಫೀಸರ್ ಟೈಮ್?
ಅದೇ ಯಾಕೆ ಅಂತ ರೀಸನ್ ಬೇಕಲ್ಲ.
8:30 ಹಿಡ್ದು 1:30.
ಒಂದ್ ನಂಬರ್ ತಗೊಳ್ರಿ
8:30ರಿಂದ 1:30.
ಇವತ್ತು ಹೊಸಪೇಟೆ CM ಫಂಕ್ಷನ್ ಐತಲ್ಲ,
ಅವ್ರ ಕಡೆಯಿಂದ, ಯಾಕೆ ರಿಜೆಕ್ಟ್ ಮಾಡಿದ್ರಿ ನೀವು?
ಹಾಂ, ಎಲ್ಲರೂ ಡ್ಯೂಟಿ ಅಲ್ಲಿ ಹಾಕಿದಾರಾ?
ಅಲ್ಲಿ ಹಾಕ್ಯಾರ ಎಲ್ಲ.
ಅದೇ ರೈತರಿಗೆ ಗೊತ್ತಾಗಲ್ಲ ಅಂತೇಳಿ ಹಿಂಗ್ ಮಾಡ್ತಾ ಇರೋದು.
ಈ ತಹಸೀಲ್ದಾರ್ ಆಫೀಸ್ನವ್ರಿಗೆ ಅವ್ರಿಗೆ ಸೇಮ್ ಕೆಲಸಕ್ಕೆ ಏನು ಏನು ತುರ್ತು ಗೊತ್ತಾಗಲ್ಲ. ಪೊಲೀಸರಾದ್ರೆ ಭದ್ರತೆ.
ಸಾಹೇಬ್ರನ್ನ ಕೇಳ್ಬೇಕ್ರಿ, ನಾವೇನ್ರಿ, ನಾವು ಬರೇ ಸಾಹೇಬ್ರ ಕೈಯಾಗ್ರಿ, ಸಾಹೇಬ್ರನ್ನ ಕೇಳ್ಬೇಕು.
ಹಾಂ, ಭದ್ರತೆ.
ನಂಬರ್ ಕೊಟ್ಟೇನಲ್ರಿ.
ಹಾಂ ಹಾಂ, ಸರಿ, ಒಂದು ಕಾಲ್ ಮಾಡಿರಿ ನೋಡಮ್ಮ, ಅವ್ರು ಏನು ಬಿಜಿ ಇರ್ಬೋದಾ ಏನು ನೋಡೋಣ. ಕೇಳಿ. ಯಾಕೆ ತಹಸೀಲ್ದಾರ್ ಅಲ್ಲಿ ಹೊಸಪೇಟೆ ಕಾರ್ಯಕ್ರಮಕ್ಕೆ ಬಿಜಾಪುರದವ್ರು ಹೋಗ್ಬೇಕಾ ಕೆಲ್ಸಕ್ಕೆ?
ಇಲ್ಲೆಲ್ಲ ಕಂದಾಯಗಿರ ಮಾಡ್ಯಾರಲ್ರಿ, ಹಾಕ್ಪತ್ತಾರ್ರಿ.
ಹಾಂ
ಅದಕ್ಕೆ ಇಲ್ಲಿ ಅವ್ರನ್ನೆಲ್ಲ ಇದನ್ನ ಪಬ್ಲಿಕ್ ಕರ್ಕೊಂಡು ಅಲ್ಲಿ ಹೋಗ್ಯಾರ.
ಹ್ಞೂ, ಕಂದಾಯಗರ ಮಾಡೋ ಸಲಿಂದ ಇಲ್ಲಿವ್ರಿಗೆಲ್ಲ ಕರ್ಕೊಂಡು ಅಲ್ಲಿ ಹೋಗಿದ್ರಾ?
ಹಾಂ ರೀ, ಇಲ್ಲಿ ಅವರೆಲ್ಲ ಬಸ್ ಅದು ಬಂದವಲ್ರಿ ಪ್ರತಿಯೊಂದು ಹಳ್ಳ್ಯಾಗ ರೀ, ಒಂದು ಬಸ್ನಾಗ ಕರ್ಕೊಂಡು ಹೋಗ್ಯಾರ.
ಹ್ಞೂ, ಓ, ಹಿಂಗೆ ಮಾಡಿದಾರಾ?
ಸರ್, ತಹಸೀಲ್ದಾರ್
ಹಾಂ, ಸರಿ. ಹಾಂ,
ಪಿಕ್ ಮಾಡಲ್ಲ.
ತಹಸೀಲ್ದಾರ್ಗೆ ಕರೆ ಮಾಡಿದ್ದೀವಿ, ನೋಡೋಣ ಅವ್ರು ಏನು ಇಶ್ಯೂ ಮಾಡಿದ್ರೆ ಒಂದು ಸ್ವಲ್ಪ ಮಾತಾಡೋಣ ಅಂತೇಳಿ.
ನೀವು ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ.
ಹಾಂ, ಸರಿ, ಆಯಿತು. ಅವರು ಇಶ್ಯೂ ಮಾಡಿದ್ರಲ್ಲ ಒಂದಷ್ಟು ಇವರು ಹೇಳ್ತಿದ್ರಲ್ಲ ಏನೋ ಒಂದು ಕಾರ್ಯಕ್ರಮದಾಗ ಹೋಗಿದಂತ. ಇದು ಡೈಲಿ ಆದ್ರೆ ಯಾವಾಗ ಹೋಗೋದಾರ ಡೈಲಿ ನಾರ್ಮಲಾಗಿ ದಿನ?
ಇಲ್ಲ, ಇಲ್ಲಿ ಇದ್ದವ್ರಿಗೆ ಗೊತ್ತಿರ್ಬೇಕಲ್ರಿ ಪ್ರತಿಯೊಂದು ಬರ್ತಾರೋ ಸೇಮ್ ರೀ ಇರ್ತಾರ್ರಿ.
ಹ್ಞೂ, ಅಲ್ಲ, ವಾಲು ಅಟ್ಲೀಸ್ಟ್ ಅಷ್ಟು ಜನ ಹೋಗ್ಲಿ, ಒಂದು ಸ್ವಲ್ಪ ಜನ ಇರಬೇಕಲ್ಲ ಆಫೀಸ್ನಾಗ, ಒಬ್ಬರು ಇಬ್ಬರು.
ಇವತ್ತು ಅವ್ರೆಲ್ಲಾರು ಅಲ್ಲಿ ಇದನ್ನ ಕೇಳ್ಬೇಕಲ್ರಿ. ಅದು ಸಾಹೇಬ್ರನ್ನ ಕೇಳ್ಬೇಕ್ರಿ. ಸಾಹೇಬ್ರ ಅಂತರು ಎಲ್ಲಾರು ಒಂದ್ ಹಳ್ಳಿಗೆ ಇಬ್ಬಿಬ್ರ ಮೂರ್ ಮೂರ್ ಮಂದಿನ ಇದನ್ನ ಹಾಕ್ಯಾರ.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ,
ತಲಾಟೆ ಅವ್ರನ್ನ, ಗ್ರಾಮ ಸಹಾಯಕರನ್ನ, ನೆಕ್ಸ್ಟ್ SD FD ಅದನ್ನ ಅವ್ರೆಲ್ಲ.
ಒಟ್ಟು ಅವರೇ ಒಟ್ಟು ಸಾವಿರ ಕೇಳೋಕೆಲ್ಲ ನನಗೆ. ಹಾಂ, ನೀವೇನು ಕೆಲಸ ಮಾಡ್ತೀರಿ ಬ್ರದರ್? ಇವನಿದ್ರಿ ಇಲ್ಲಿ ಹೊಲಿಕಾರ ಕೆಲಸ ಮಾಡ್ತೀರಾ?
ಇಲ್ರಿ, ಡಿ ಗ್ರೂಪ್.
ಹಾಂ, ಡಿ ಗ್ರೂಪ್ದ ಏನು ಗೌರ್ಮೆಂಟ್ ಅಪಾರ್ಟ್ಮೆಂಟ ಏನು ಟೆಂಡರ್ ಬೇಸ್?
ಟೆಂಡ್ರ್ ಬೇಕು.
ಇಲ್ಲ, ಒಳ್ಳೇದಲ್ಲಿ. ಹಾಂ, ಒಳ್ಳೇದಲ್ಲಿ.
ಸರ, ತಹಸೀಲ್ದಾರ್ ಅವರು ಯಾರ್ದು?
ಹಾಂ, ಕೆಲಸ ಮಾಡಿ. ತಹಶೀಲ್ದಾರ್ ಅವರು ಇಲ್ಲ.
ತಹಸೀಲ್ದಾರ್ ಅವರು ಹೊಸಪೇಟೆಗೆ ಹೋಗ್ಯಾರತ್ರಿ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಕ್ಕೆ.
ಹಾಂ ಹಾಂ, ಅದೇ ಕಾಂಗ್ರೆಸ್ ಪಕ್ಷ ಕಾರ್ಯಕ್ರಮ ಐತಿ, ಹೊಸಪೇಟೆ ಹೋಗ್ಯಾರ, ಅದ ನನಗೆ ಗೊತ್ತೈತೆ ಖರೆ. ಆದರೆ ಒಟ್ಟು ಮಂದಿ ಜೊಕ್ಕ ಹೋಗ್ಯಾರಲ್ಲ ಪುಣ್ಯಾತ್ಮ, ಅದು ಸಮಸ್ಯೆ ಐತಿ. ಕಸ ಹೊಡೋರ್ನ ಎಲ್ಲ ಅಲ್ಲ, ಅವರೆಲ್ಲ ಎಲ್ಲರನ್ನ ತೊಗೊಂಡೋಗಣ ಮತ್ತೆ ಅಲ್ಲಿ.
ಕಸ ಹೊಡೆಯವ್ರಿಗೂ ಒಯ್ದಾರ ಸರ್.
ಕಸ ಹೊಡ್ಯಾರ್ನು ಬಿಟ್ಟಿಲ್ಲ.
ನೋಡ್ರಿ ಇಲ್ಲಿ ಕಸನೇ ಹುಡುಗಿಲ್ಲ.
ಸರಿ ಸರಿ, ಆಯಿತು ಸರಿ, ಇರಲಿ. ಬನ್ನಿರಿ ಬರ್ರಿ, ಪರವಾಗಿಲ್ಲ. ಬಂಧುಗಳೇನಪ್ಪ ಅಂದ್ರೆ, ಹಾಂ ಸರಿ, ಹಾಂ ಇರಲಿ.
ಪಕ್ಷದ ಕಾರ್ಯಕ್ರಮಕ್ಕ ಕಸ ಹುಡುಗದವ್ರಿಗೂ ತಗೊಂಡ್ ಹೋಗ್ಯಾರಲ್ರಿ.
ಬಂಧುಗಳೇ, ನಾವು ಈಗ ಏನಪ್ಪ ಅಂದ್ರೆ ತಿಕೋಟ ತಹಶೀಲ್ದಾರ್ ಆಫೀಸ್ನಲ್ಲಿ ಬಂದಿದ್ದೀವಿ. ತಹಶೀಲ್ದಾರ್ ಆಫೀಸ್ನಲ್ಲಿ ಸಿಬ್ಬಂದಿಗಳು ಯಾರು ಒಬ್ಬರು ಇಲ್ಲ. ನನಗಿದು ಅಂಡರ್ ಅನಿಸ್ತೆ. ಯಾಕಂದ್ರೆ ಅದು ಅಟ್ಲೀಸ್ಟ್ ಏನಪ್ಪ ಅಂದ್ರೆ ಏನೋ ಕಾಂಗ್ರೆಸ್ ಪಕ್ಷ ಕಾರ್ಯಕ್ರಮ ಇದೆ, ನೀವು ಹೊಸಪೇಟೆಗೆ ಹೋಗಬೇಕು ಮಾಡಬೇಕು, ಅಟ್ಲೀಸ್ಟ್ ಏನಪ್ಪ ಅಂದ್ರೆ ಸ್ವಲ್ಪ ಸಿಬ್ಬಂದಿ ಆದರೂ ಇಡಬೇಕಾಗಿತ್ತು. ಮತ್ತು ಇಲ್ಲಿ ತಾಲೂಕಿನ ಜನರ ಪರಿಸ್ಥಿತಿ ಏನು ಅಂತಂದು ಹೇಳಿ ಒಬ್ಬರಾದ್ರೂ ಯಾರಾದರೂ ಇರಬೇಕಾಗಿತ್ತು, ಮಾಡಬೇಕಾಗಿತ್ತು, ಯಾರೂ ಒಬ್ಬರು ಇಲ್ಲ. ಈ ಥರಕ್ಕೆ ಆದರೆ ಹೇಗೆ ಅನ್ನುವಂಥ ವಿಚಾರ. ಹಾಗಾಗಿ ಏನಪ್ಪ ಅಂದ್ರೆ ವ್ಯವಸ್ಥೆ ಭಾಳ ಅಂದ್ರೆ ಭಾಳ ಕೆಟ್ಟಿದೆ. ಅದ ಯಾವ ಥರ ಅಂದರೆ ವ್ಯವಸ್ಥೆ ಏನು ಹೇಳೋರು ಕೇಳೋರು ಯಾರೂ ಇಲ್ಲ, ನಮ್ಗೆ ಯಾರು ಏನು ಕೇಳೋದಿಲ್ಲ. ನಮ್ಮಿಂದೆ ಪುಡಾರಿ ರಾಜಕಾರಣಿಗಳಿದ್ದಾರೆ, ನಾವು ಏನಾದರೂ ನಡೆಯುತ್ತೆ, ಯಾರು ಪ್ರಶ್ನೆನೇ ಮಾಡಬಾರ್ದು, ಪ್ರಶ್ನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಟ್ಟಿಗೆ ಬಂದಿದೆ ಅದ. ಯಾಕಂದ್ರೆ ನಮ್ಮಿಂದೆ ಮಿನಿಸ್ಟ್ರು, MLA, MP ಅದ ಇರ್ತಾರಲ್ಲ, ಅದ ಅವರೆಲ್ಲ ಇದ್ದಾರೆ, ನಮ್ಗೇನು ಕೇಳಬಾರ್ದು. ಜನಸಾಮಾನ್ಯರು ಏನಪ್ಪ ಅಂದರೆ ಈ ಥರಕ್ಕೆ ವ್ಯವಸ್ಥೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಹೌದಾ? ಯಾಕಂದ್ರೆ ಇಲ್ಲಿ ಟೈಮ್ ಇಲ್ರಿ, ಒಬ್ಬರು ಇಲ್ಲಿ ತಹಶೀಲ್ದಾರ್ ಆಫೀಸ್ನಲ್ಲಿ ಹೌದಾ, ಎಂಥ ಜನ ಕರ್ಕೊಂಡು ಹೋಗ್ರಿ, ನಾ ಬೇಡ ಅಂತಲ್ಲ. ಅದ ಅಟ್ಲೀಸ್ಟ್ ಏನಪ್ಪ ಸ್ವಲ್ಪ ಜನಕ್ಕಾದ್ರೆ ಇಡಬೇಕು ಅನ್ನುವಂಥ ವಿಚಾರವನ್ನ ಅದ ನಾನು ತಿಳಿಸ್ತೀನಿ. ಸರಿ, ಆಯ್ತು, ಒಳ್ಳೇದಾಗಲಿ ಅಂತ ಮತ್ತೆ ನಾನು ಮುಂದಿನ ಲೈವ್ ವಿಡಿಯೋದೊಂದಿಗೆ ತಮಗೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಶರಣ ಶರಣಾರ್ಥಿ, ನಮಸ್ಕಾರ.